Hello, hi, it's Saturday morning. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ಸೊ ನೀವೇನಾದರೂ ನನ್ನ ವ್ಲಾಗನ್ನು ಹೊಸದಾಗಿ ನೋಡ್ತಿದ್ರೆ ಪೂರ್ತಿಯಾಗಿ ವ್ಲಾಗ್ನ ನೋಡಿ, ಹಾಗೆ ವ್ಲಾಗ್ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ, ಮಿಸ್ ಮಾಡದೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತ್ರೀ ವೀಕ್ಸಿಂದ ಎವ್ರಿ ಸ್ಯಾಟರ್ಡೇ ನಾವು ಆಂಜನೇಯ ಸ್ವಾಮಿ ಟೆಂಪಲ್ಗೆ ಹೋಗ್ತಿದ್ದೀವಿ. ಇವತ್ತು ಕೂಡ ಸ್ಯಾಟರ್ಡೇ ಆಗಿರೋದ್ರಿಂದ ಬೆಳಗ್ಗೆ ಬೇಗ ಎದ್ದು ಆಚೆ ಕಸ ಹೊಡೆದು ಮತ್ತು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲರೂ ಕೂಡ ಸ್ನಾನ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಬಂದಿದ್ದೀವಿ. ಸೊ ಈಗ ಟೈಮ್ ಬಂದು ಎಂಟು ಗಂಟೆ ಆಗಿದೆ. ಮತ್ತು ನಮ್ಮನ್ನು ಮನೆ ಹತ್ರ ಡ್ರಾಪ್ ಮಾಡಿ ನಮ್ಮ ಯಜಮಾನ್ರು ಕೆಲ್ಸಕ್ಕೆ ಹೋಗ್ತಾರೆ. ಇವತ್ತು ಆಯುಷ್ಗೆ ರಜಾ ಇದೆ. ನಮ್ಮ ಪುಟಾಣಿ ನೋಡಿ ಡ್ರೆಸ್ಸಲ್ಲಿ ಎಷ್ಟು ಮುದ್ದು ಮುದ್ದಾಗಿ ಕಾಣಿಸ್ತಿದ್ದಾನೆ, ಕ್ಯೂಟಾಗಿ ಅನ್ನಿಸ್ತಿದ್ದಾನೆ ನನಗಂತೂ. ಸೊ ಬೆಳಗ್ಗೆ ಅವನಿಗೆ ಸ್ನಾನ ಮಾಡಿಸಿದಾಗ ಫುಲ್ ಥಂಡಿ ಇತ್ತು. ಸೊ ಹಾಗಾಗಿ ನಾನು ಈ ಡ್ರೆಸ್ಸನ್ನು ಹಾಕಿದೆ. ಅಂದರೆ ಕವರ್ ಆಗಿರುತ್ತಲ್ವ, ಫುಲ್ ಬೆಚ್ಚಗಿರುತ್ತೆ ಈ ಡ್ರೆಸ್ಸಲ್ಲಿ. ಹಾಗಾಗಿ ನಾನು ಈ ಡ್ರೆಸ್ನ ಹಾಕಿದೆ. ತುಂಬಾ ಕ್ಯೂಟಾಗಿದೆ. ತುಂಬ ದಿನ ಆಗಿತ್ತು ಈ ಡ್ರೆಸ್ನ ಹಾಕಿ ಅವನಿಗೆ. ಹಾಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಬರ್ತಾ ಹೋಟೆಲಲ್ಲಿ ಟಿಫನ್ನು ಕೂಡ ತಂದಿದ್ದೀವಿ. ಸೊ ಟೊಮೆಟೊ ಬಾತು ಮತ್ತು ಇಡ್ಲಿಯನ್ನು ತಂದಿದ್ದೀವಿ. ಸ್ವಲ್ಪ ಲೇಟಾಗಿತ್ತು, ನಾವು ಆಲ್ರೆಡಿ ಬರೋಷ್ಟರಲ್ಲಿ ಎಂಟು ಕಾಲು ಆಗಿತ್ತು. ಮತ್ತು ಬಂದು ನಾನು ಟಿಫನ್ ಮಾಡಿ ನಮ್ಮ ಯಜಮಾನ್ರು ಕೆಲ್ಸಕ್ಕೆ ಹೋಗೋಷ್ಟರಲ್ಲಿ ಟೈಮ್ ಆಗುತ್ತೆ ಅಂತ ಹೇಳಿ ಟಿಫನ್ನು ಕೂಡ ಜೊತೇಲಿ ಹಾಗೆ ತಂದ್ವಿ. ಸೊ ಟಿಫನ್ ಒಂಚೂರು ತಿನ್ಕೊಂಡು ಲಕ್ಕಿನ ಮಲಗಿಸಿದ್ದೀನಿ. ಯಾಕಂದರೆ ಬೆಳಗ್ಗೆನೇ ಸ್ನಾನ ಮಾಡಿಸಿರೋದ್ರಿಂದ ಲಕ್ಕಿ ಸ್ವಲ್ಪ ಬೇಗನೆ ಮಲಗಿದ್ದಾನೆ. ಹಾಗಾಗಿ ನಾನಿಲ್ಲಿ ದೇವ್ರ ಪಾತ್ರೆನೆಲ್ಲ ತೊಳ್ಕೊಳ್ತಿದ್ದೀನಿ. ಇವತ್ತು ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗುವಾಗ ಬರೀ ಊದ್ಬತ್ತಿ ಹಚ್ಚಿ ಹೋಗಿದ್ದಿದ್ದಷ್ಟೇ, ದೀಪ ಏನೂ ಹಚ್ಚಿರಲಿಲ್ಲ. ಯಾಕಂದರೆ ದೇವ್ರ ಮನೆ ಫುಲ್ ಡೀಪ್ ಕ್ಲೀನಿಂಗ್ ಮಾಡ್ಕೊಬೇಕಾಗಿತ್ತು. ಹಾಗಾಗಿ ಊದ್ಬತ್ತಿ ಹಚ್ಚಿ ದೇವ್ರಿಗೆ ಕೈ ಮುಗಿದು ನಂತರ ನಾನು ದೇವಸ್ಥಾನಕ್ಕೆ ಹೋಗಿ ಬಂದಿದ್ದು. ಲಕ್ಕಿಗೆ ಕೋಲ್ಡ್ ಆಗಿತ್ತು ಅಂತ ಹೇಳಿ ನಿನ್ನೆ ಸ್ನಾನ ಮಾಡಿಸಿರ್ಲಿಲ್ಲ ನಾನು. ಸೊ ಬೆಳಗ್ಗೆ ಸ್ನಾನ ಮಾಡಿಸುವಾಗ ಬಿಸಿ ಬಿಸಿ ಎರಡು ಬಕೆಟ್ ನೀರಿಂದ ಸ್ನಾನ ಮಾಡಿಸ್ದೆ. ಅವನೇನಿಲ್ಲ ಅಂದರೂ ಇವತ್ತು ಒನ್ ಅವರ್ ಆದರೂ ಮಲಗ್ತಾನೆ. ಸೊ ಅವನು ಎದ್ದೇಳೋಷ್ಟರಲ್ಲಿ ಎಲ್ಲ ಕೆಲಸನೂ ಸಹ ಮುಗಿಸ್ಕೊಬೇಕು. ನೋಡಿ, ದೇವ್ರ ಪಾತ್ರೆ ಎಲ್ಲ ತೊಳೆದಿದ್ದಾಯಿತು. ಈ ಹಿತ್ತಾಳೆ ಪಾತ್ರೆ ತೊಳೆಯೋದೇ ಒಂಥರ ಖುಷಿ ಅನಿಸುತ್ತೆ. ಸೊ ಎಷ್ಟು ಚೆಂದ ಕಾಣಿಸುತ್ತೆ ಗೊತ್ತಾ ಹಿತ್ತಾಳೆ ಪಾತ್ರೆ ತೊಳೆದ್ಮೇಲೆ. ನೋಡಿ, ನಾನು ಅವತ್ತು ಧೂಪ ಹಾಕಲಿಕ್ಕೆ ಅಂತ ಮಣ್ಣಿಂದು ದೀಪ ತೊಗೊಂಬಂದಿದ್ದೆ ಅಲ್ವಾ, ಸ್ಟಾರ್ಟಿಂಗಲ್ಲೆಲ್ಲ ಕಿಚನಲ್ಲಿ ಇಟ್ಟಿದ್ದೆ. ಸೊ ಅದನ್ನು ನೋಡಿದಾಗೆಲ್ಲ ಬೇಕು ಬೇಕು ಅಂತ ಕೇಳ್ತಾನೆ ಇರೋನು ಲಕ್ಕಿ. ಹಾಗಾಗಿ ನಾನೇನು ಮಾಡಿದೆ ಅಂದರೆ ದೇವ್ರ ಮನೇಲಿಟ್ಟು, ಯಾವಾಗಲೂ ದೇವ್ರ ಮನೆ ಕ್ಲೋಸ್ ಆಗಿರುತ್ತಲ್ವ, ಸೊ ಹಾಗಾಗಿ ದೇವ್ರ ಮನೇಲಿ ಇಟ್ಟಿದ್ದೆ. ನಮ್ಮ ಲಕ್ಕಿ ಕೈಲಿ ಸಿಗೋದಿಲ್ಲ, ಸೇಫಾಗಿರುತ್ತೆ ಅಂತ ಹೇಳಿ. ಸೊ ನಾವು ಮಾರ್ನಿಂಗ್ ಎದ್ದಿದ ತಕ್ಷಣ, ನಾನೇ ಆಗಲಿ ನಮ್ಮ ಯಜಮಾನ್ರೇ ಆಗಲಿ, ಮಾರ್ನಿಂಗ್ ಎದ್ದಿದ ತಕ್ಷಣ ಲಕ್ಕಿ ಏನಾದರೂ ಎದ್ದೇಳಲಿಲ್ಲ ಅಂದರೆ ದೇವ್ರ ಮನೆ ಬಾಗಿಲು ತೆಗಿತೀವಿ. ಸೊ ಬೆಳಗ್ಗೆ ಇವತ್ತು ಎದ್ದಾಗ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಒಬ್ಬೊಬ್ಬರು ಒಂದೊಂದು ಕೆಲಸದಲ್ಲಿ ಬ್ಯುಸಿಯಾಗಿದ್ವಲ್ವ, ಆ ಟೈಮಲ್ಲಿ ಹೋಗಿ ಅದನ್ನು ಬೀಳ್ಸಿದ್ದಾನೆ. ಸೊ ಅದೆಲ್ಲ ಒಡೆದೋಗಿದೆ. ನನಗಂತೂ ತುಂಬಾ ಬೇಜಾರಾಯಿತು. ಸೊ ನಾನು ತಂದಾಗ್ಲಿಂದ ಅದಕ್ಕೆ ಪೇಂಟ್ ಮಾಡೋಣ ಪೇಂಟ್ ಮಾಡೋಣ ಅಂದ್ಕೊಂಡೆ, ಟೈಮೇ ಸಿಗಲಿಲ್ಲ ನನಗೆ ಪೇಂಟ್ ಮಾಡಲಿಕ್ಕೆ. ಸೊ ಪೇಂಟ್ ಮಾಡೋಷ್ಟರಲ್ಲಿ ನಮ್ಮ ಲಕ್ಕಿ ಒಡೆದೇ ಹಾಕ್ತಾ ಅದನ್ನು. ಮತ್ತೊಂದು ಸಲ ಹೋದಾಗ ನಾನು ಒಂದೆರಡು ತೊಗೊಂಬಂದ್ಬಿಡ್ತೀನಿ. ಸೊ ಒಂದು ಕಿಚನಲ್ಲಿ ಇಡಲಿಕ್ಕೆ, ಇನ್ನೊಂದು ದೇವ್ರ ಮನೇಲಿ ಇಡಲಿಕ್ಕೆ ಸರಿ ಹೋಗುತ್ತೆ. ನಮ್ಮ ಲಕ್ಕಿ ಹತ್ರ ಎಷ್ಟು ಹುಷಾರಾಗಿದ್ರು ನೋಡಿ, ಒಂದು ನಿಮಿಷ ಆ ಕಡೆ ಈ ಕಡೆ ಆದರೂ ಈ ಕೆಲಸನ ಮಾಡ್ತಾನೆ. ಸೊ ಆಗಲೇ ನಾನು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ನಂತರ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಕೂಡ ಹಾಕಿದ್ದೆ. ಸೊ ಬಿಸಿಲು ಕೂಡ ಚೆನ್ನಾಗಿ ಬಂದಿತ್ತು, ಹಾಗಾಗಿ ಫಸ್ಟು ಬಟ್ಟೆನೆಲ್ಲ ತೊಗೊಂಡೋಗಿ ಬಿಸಿಲಿಗೆ ಹಾಕಿ ಬಂದಿದ್ದೀನಿ. ಯಾಕಂದರೆ ಬಿಸಿಲು ಒಂದು ಎರಡು ಗಂಟೆ ಮೇಲೆ ಇರೋದಿಲ್ಲ, ಎರಡು ಗಂಟೆ ತನಕ ಒಂಚೂರು ಚೂರು ಆಗಾಗ ಬಿಸಿಲು ಬರುತ್ತೆ, ಮತ್ತು ಮೋಡ ಮುಚ್ಕೊಳ್ಳುತ್ತೆ. ಸೊ ಹಾಗಾಗಿ ಬಿಸಿಲಿರುವಾಗಲೇ ಫಸ್ಟು ಬಟ್ಟೆನ ಹಾಕ್ಬಿಡೋಣ ಅಂತ ಹೇಳಿ ಬಟ್ಟೆನೆಲ್ಲ ಒಣಗಲಿಕ್ಕೆ ಹಾಕಿದೆ.
ಹಾಗೆ ಒಂದೆರಡು ರುದ್ರಾಕ್ಷಿ ಗಿಡನ ನನ್ನ ತಂಗಿ ತಂದು ಕೊಟ್ಟಿದ್ದಾಳೆ. ಸೊ ಹಾಕಲಿಕ್ಕೆ ಸ್ಪೇಸೇ ಇಲ್ಲ ಇಲ್ಲಿ. ಸೊ ನೋಡ್ತಿದ್ದೀನಿ ಎಲ್ಲೊಂಚೂರು ಜಾಗ ಸಿಕ್ಕಿದ್ರೆ ಅಲ್ಲಿ ಹಾಕ್ಬಿಡೋಣ ಅಂತ ಹೇಳಿ. ನೋಡಿ ಇಲ್ಲಿ ಕನಕಾಂಬರ ಗಿಡದ ಪಕ್ಕ ಒಂಚೂರು ಜಾಗ ಇದೆ. ಸೊ ಅಲ್ಲೇ ಒಂದೆರಡು ಗಿಡನ ಹಾಕ್ತಿದ್ದೀನಿ. ಒಟ್ಟು ನಾಲ್ಕು ರುದ್ರಾಕ್ಷಿ ಗಿಡ ಇದೆ. ನಾನು ಇಲ್ಲೊಂದೆರಡು ಹಾಕ್ತೀನಿ. ಮತ್ತು ಈ ಕಡೆ ಶುಂಠಿ ಹಾಕಿದ್ವಲ್ವ, ಸೊ ಅಲ್ಲೊಂಚೂರು ಸ್ಪೇಸ್ ಇದೆ. ಸೊ ಅಲ್ಲೊಂದು ಎರಡು ಗಿಡನ ಹಾಕ್ತಿದ್ದೀನಿ ನೋಡಿ.
ರುದ್ರಾಕ್ಷಿ ಗಿಡವನ್ನು ಹಾಕಿ ಒಂದು ಸ್ವಲ್ಪ ಹೂವನ್ನು ಕೂಡ ತೊಗೊಂಬಂದೆ, ದೇವ್ರ ಮುಂದೆ ದೀಪ ಹಚ್ಚೋಣ ಅಂತ ಹೇಳಿ. ಫಸ್ಟು ನಾನು ಧೂಪ ಹಾಕಲಿಕ್ಕೆ ದೀಪವನ್ನು ತೊಗೊಂಡಿದ್ವಲ್ವ, ಅದಕ್ಕೆ ಪೇಂಟ್ ಮಾಡೋಣ ಅಂತ ಕೂತಿದ್ದೀನಿ. ಟಾಪಿಂದು ಲಕ್ಕಿ ಒಡೆದ್ಬಿಟ್ಟಿದ್ದಾನೆ, ಇವತ್ತೇ ಒಡೆದಾಕಿದ್ದಾನೆ ಲಕ್ಕಿ. ನಾನು ಆ್ಯಕ್ಚುಲಿ ಬೆಳಗ್ಗೆನೇ ಅಂದ್ಕೊಂಡೆ ಇವತ್ತು ಪೇಂಟ್ ಮಾಡಿ ನಂತರ ಧೂಪ ಹಾಕಿ ಪೂಜೆ ಮಾಡೋಣ ಅಂತ ಹೇಳಿ. ನೋಡಿ, ನಾನು ಅಂದ್ಕೊಂಡು ದಿನನೇ ಲಕ್ಕಿ ಒಡೆದಾಕಿದ್ದಾನೆ. ಪಾಪ ಅವನಿಗೂ ಏನು ಗೊತ್ತಿರುತ್ತೆ ಕೆಳಗಡೆ ಬಿದ್ದರೆ ಒಡೆದೋಗುತ್ತೆ ಅಂತ. ಆ್ಯಕ್ಚುಲಿ ಅವನು ಆಟಾಡಲಿಕ್ಕೆ ಹೋಗಿರ್ತಾನೆ, ಅಂದರೆ ಎತ್ತಿ ಬಿಸಾಡೋದು ಎತ್ತಿ ಹೊಡೆಯೋದು ಅಲ್ಲ, ಆಟಾಡಲಿಕ್ಕೆ ಹೋಗಿರ್ತಾನೆ. ಸೊ ಆಗ ಕೈ ಜಾರಿ ಬಿದ್ದಿರುತ್ತೆ ಅದು. ಸೊ ಅದೇನು ಮಣ್ಣಿಂದಲ್ವ, ಒಂಚೂರು ಕೆಳಗಡೆ ಬಿದ್ದರೂ ಸಾಕು ಪಟ್ ಅಂತ ಹೊಡೆಯುತ್ತೆ. ಸೊ ಹಾಗೆ ಆಗಿರುತ್ತೆ. ಲಕ್ಕಿ ಆಟಾಡ್ಲಿಕ್ಕೆ ಹೋಗಿರ್ತಾನೆ, ಕೈ ತಪ್ಪಿ ಅವನ ಕೈ ಜಾರಿ ಬಿದ್ದಿರುತ್ತೆ ಅಷ್ಟೇ. ಸೊ ಮತ್ತೊಂದು ಸಲ ನಾನು ತೊಗೊಂಬಂದು ಮತ್ತೆ ಚೆನ್ನಾಗಿ ಪೇಂಟ್ ಮಾಡ್ತೀನಿ ಅದನ್ನು. ಸೊ ಈಗ ಯಾಕೆ ಇದನ್ನು ಕೂಡ ಬಿಸಾಡೋದು ಅಂತ ಹೇಳಿ ಇದಕ್ಕೆ ಒಂಚೂರು ಮೇಕ್ ಓವರ್ ಮಾಡೋಣ ಅಂತ ಹೇಳಿ ನಾನು ವಾಟರ್ ಪೇಂಟ್ ತೊಗೊಂಡು ಪೇಂಟ್ ಮಾಡ್ತಿದ್ದೀನಿ. ಸೊ ಇದರಲ್ಲೇ ಇವತ್ತು ನಾನು ಧೂಪವನ್ನು ಹಚ್ಚುತ್ತೀನಿ. ಸೊ ಈ ಥರದ ಕೆಲಸ ಎಲ್ಲ ನನಗಂತೂ ಸಖತ್ ಖುಷಿ ಕೊಡುತ್ತೆ. ಲಕ್ಕಿ ನಿದ್ದೆ ಮಾಡಿ ಆಗಲೇ ಎದ್ದ, ಆಯುಷು ಕೂಡ ಮನೇಲಿದ್ದಲ್ವ, ಸೊ ಹಾಗಾಗಿ ಆಯುಷ್ ಜೊತೆ ಇವತ್ತು ಅಂಗನವಾಡಿಗೆ ಕಳಿಸಿದ್ದೀನಿ. ಸೊ ಲಕ್ಕಿ ಸ್ಕೂಲಿಂದ ಬರೋಷ್ಟರಲ್ಲಿ ಯಾವ ಕೆಲಸ ಮಾಡಲಿಲ್ಲ ಅಂದರೂ ಪರವಾಗಿಲ್ಲ, ಈ ಕಲರಿಂಗ್ ಕೆಲಸ ಅಂತೂ ಫಿನಿಶ್ ಆಗಿಬಿಡ್ಬೇಕು. ಯಾಕಂದರೆ ಫುಲ್ ಕಲರ್ಫುಲ್ಲಾಗಿ ಕಾಣುತ್ತಲ್ವ, ಅವನ ಕೈಯಂತೂ ಸುಮ್ಮನೆ ಇರೋದಿಲ್ಲ. ಆದರೂ ಬೆಳಗ್ಗೆ ನಾನು ಈ ಬಾಕ್ಸ್ ತೆಗೆಯುವಾಗ ಹೇಗೋ ನೋಡ್ಕೊಂಬಿಟ್ಟಿದ್ದಾನೆ. ಸೊ ಕೊಡು ಕೊಡು ಅಂತ ಹಠ ಮಾಡ್ತಿದ್ದ. ಸರಿ ಹೋಗಲಿ ಅಂತ ಹೇಳಿ ಫುಲ್ ಟೈಟಾಗಿತ್ತು ಅಂತ ಹೇಳಿ ನಾನು ಈ ಬಾಕ್ಸ್ನ ಕೊಟ್ಟೆ. ಲಕ್ಕಿ ಎಷ್ಟು ಕ್ಲೆವರ್ ಇದ್ದಾನಂದರೆ ಆ ಬಾಕ್ಸ್ನ ಸಹ ಓಪನ್ ಮಾಡಿ ಕಲರ್ಸ್ನೆಲ್ಲ ಕೆಳಗಡೆ ಹಾಕಿಟ್ಟಿದ್ದ. ಅದರಲ್ಲೇ ಸ್ಕೈ ಬ್ಲೂ ಕಲರಿಂದು ಒಂದು ತೆಗೆದು ಬಿಸಾಡಿದ್ದಾನೆ ಬಾಲ್ ರೀತಿ. ಅದು ಗಾಜಿಂದು ಆ್ಯಕ್ಚುಲಿ ಇದೆಲ್ಲ. ಸೊ ಒಡೆದೇ ಬಿಟ್ಟಿದೆ. ಒಡೆಯೋದಿರಲಿ, ಗೋಡೆಗೆಲ್ಲ ಫುಲ್ಲು ಎಗ್ರು ಬಿಟ್ಟಿತ್ತು, ಗೋಡೆ ಎಲ್ಲ ಗಲೀಜಾಗಿತ್ತು, ಅವನ ಬಟ್ಟೆ ಎಲ್ಲ ಗಲೀಜು ಮಾಡ್ಕೊಂಬಿಟ್ಟಿದ್ದ ಸ್ಕೈ ಬ್ಲೂ ಕಲರಿಂದು. ಸೊ ನಮ್ಮ ಆಯುಷ್ ಅಂತೂ ಫುಲ್ ಅಳ್ತಾ ಕೂತಿದ್ದ, ನನ್ನ ಪೇಂಟು ಒಡೆದಾಕಿದ್ದಾನೆ, ನನ್ನ ಪೇಂಟು ಒಡೆದಾಕಿದ್ದಾನೆ ಅಂತ ಹೇಳಿ. ಸೊ ಒಂದು ಕಲರ್ ಹೋಯ್ತು ವೇಸ್ಟಾಗಿ, ನನಗೆ ಬೇಕು ಹಾಗೆ ಹಿಂಗೆ ಎಲ್ಲ ಅಳ್ತಾ ಕೂತಿದ್ದ.
ಅವನ ಕೈಯಲ್ಲಿ ಏನು ಕೊಟ್ಟೆ ಅಂತ ಹೇಳಿ ಅಳ್ತಾ ಕೂತಿದ್ದ. ಆಮೇಲೆ ಸ್ವಲ್ಪ ಗದರ್ಸ್ಕೊಂಡೆ ನಾನೇ, ಇನ್ನೊಂದು ತಗೊಂಬಂದು ಕೊಡ್ತೀನಿ ಬಿಡು ಅಂತ ಹೇಳಿ. ಆಗ ಸುಮ್ಮನೆ ಆಗಿದ್ದಾನೆ. ಸೊ ನನಗೂ ಗೊತ್ತಿರಲಿಲ್ಲ ಅವನು ಹೊಡಿತಾನೆ, ಅದನ್ನು ಓಪನ್ ಮಾಡ್ತಾನೆ ಅನ್ನೋದೇ ಗೊತ್ತಿರಲಿಲ್ಲ. ಅಷ್ಟು ಟೈಟಾಗಿತ್ತು ಗೊತ್ತಾ ಅದು. ಸೊ ಅದು ಹೇಗೆ ಓಪನ್ ಮಾಡೋದನ್ನೋ ಗೊತ್ತಿಲ್ಲ. ಸಖತ್ತು ಕ್ಲೆವರ್ ಇದ್ದಾನೆ ಈ ಥರದ್ರಲ್ಲೆಲ್ಲ ನಮ್ಮ ಲಕ್ಕಿ. ಈ ಪ್ಲೇಟ್ಗೆ ನಾನು ಯೆಲ್ಲೋ ಕಲರ್ ಹಾಕಿದ್ದೀನಲ್ವ, ಅದಕ್ಕೆ ಏನಿಲ್ಲ ಅಂದರೂ ನಾನು ಐದರಿಂದ ಆರು ಸಲ ಪೇಂಟ್ ಮಾಡಿದ್ದೀನಿ. ಪೇಂಟ್ ಮಾಡುವಾಗ ಎಲ್ಲೋ ಇಶಾಗೆ ಬರುತ್ತೆ. ಸ್ವಲ್ಪ ಅದು ಆರಿದ್ಮೇಲೆ ಮಧ್ಯದಲ್ಲಿ ಪಾಟ್ ಕಲರೇ ಕಾಣ್ತಿದೆ. ನಾನು ಹಾಕಲಿಕ್ಕೆ ಹಾಕಿದಾಗ ಎಲ್ಲೋ ಇಶಾಗೆ ಇರುತ್ತೆ, ಮತ್ತು ಸ್ವಲ್ಪ ಆರಿದ್ರೆ ಹಾಗೆ ಮಣ್ಣಿನ ಕಲರೇ ಕಾಣಿಸುತ್ತೆ. ಸೊ ನಾನು ಒಂದು ಏಳರಿಂದ ಎಂಟು ಸಲ ಪೇಂಟ್ ಮಾಡಿ ನೋಡಿದೆ, ಹಾಗೆ ಕಾಣಿಸ್ತಿತ್ತು. ಹೋದರೆ ಹೋಗಲಿ ಅಂತ ಹೇಳಿ ನಾನು ಹಾಗೆ ಬಿಟ್ಟೆ. ಆ ಪ್ಲೇಟ್ ಒಂದಕ್ಕೇ ಎರಡು ಗಾಜಿನ ಜಾರಲ್ಲಿರೋ ಯೆಲ್ಲೋ ಕಲರು ಆಲ್ಮೋಸ್ಟು ಖಾಲಿಯಾಗಿದೆ. ಸೊ ಅಷ್ಟು ಸಲ ಪೇಂಟ್ ಮಾಡಿದ್ದೀನಿ ನೋಡಿ. ಫೈನಲಿ ಈ ರೀತಿ ಎರಡಕ್ಕೂ ಕೂಡ ಪೇಂಟ್ ಮಾಡಿದ್ದೀನಿ. ಹೇಗೆ ಕಾಣಿಸ್ತಿದೆ. ಆದರೂ ಒಂಚೂರು ಚೂರು ಕೈಗೆಲ್ಲ ತಾಕಿ ಒಂಚೂರು ಮೆಸ್ಸಿ ಮೆಸ್ಸಿ ಅನ್ನಿಸ್ತು, ಬಟ್ ಓವರಾಲ್ ಚೆನ್ನಾಗಿದೆ. ಸೊ ಈಗ ಪೂಜೆ ಮಾಡೋಣ ಅಂತ ಹೇಳಿ ದೇವ್ರ ಮನೆಗೆ ಬಂದಿದ್ದೀನಿ. ಫಸ್ಟು ದೇವ್ರ ಫೋಟೋಸ್ಗೆಲ್ಲ ನಾನು ಅರಿಶಿನ ಕುಂಕುಮವನ್ನು ಇಡ್ತಿದ್ದೀನಿ. ಈ ಫೋಟೋ ನೋಡಿದಾಗೆಲ್ಲ ನನಗೆ ನೆನಪಾಗೋದೇ ತಿರುಪತಿ. ಫೋಟೋಗಿಂತ ಈ ದೇವ್ರನ್ನ ನೋಡಿದಾಗೆಲ್ಲ ನನಗೆ ತಿರುಪತಿ ನೆನಪಾಗುತ್ತೆ. So six years back, seven years back ಅಣ್ಣ ನಮ್ಮನ್ನೆಲ್ಲ ತಿರುಪತಿಗೆ ಕರ್ಕೊಂಡು ಹೋಗಿದ್ರು. ಅಕ್ಕ ಅವ್ರ ಫ್ಯಾಮಿಲಿ, ನಾವು ಮತ್ತು ಅಣ್ಣನ ಫ್ಯಾಮಿಲಿ, ತ್ರೀ ಫ್ಯಾಮಿಲಿ ಕೂಡ ಹೋಗಿದ್ವಿ. ಸೊ ನಾವು ಹೋಗಿದ್ದಿದ್ದು ಫೆಬ್ರವರಿಲೋ ಮಾರ್ಚಲ್ಲೋ. ಆ ಟೈಮಲ್ಲಿ ಸಾಲು ಸಾಲಾಗಿ ಹಬ್ಬಗಳು ಬರ್ತಾನೆ ಇರುತ್ತೆ. ಸೊ ನಾವು ಹೋಗಿದ್ದ ದಿನ ಏಕಾದಶಿ ಇತ್ತಂತೆ, ನಮಗೂ ಗೊತ್ತಿರಲಿಲ್ಲ.
ಏಕಾದಶಿ ಇರೋ ಕಾರಣ ಅವತ್ತಿನ ದಿನ ಸ್ವಾಮಿಗೆ ಪೂಜೆ, ಅಭಿಷೇಕ ಮತ್ತು ಉತ್ಸವ ಇರೋ ಕಾರಣ ಯಾರನ್ನೂ ಸಹ ದರ್ಶನಕ್ಕೆ ಬಿಡಲಿಲ್ಲ ಆ ಟೈಮಲ್ಲಿ. ಸೊ ಎಲ್ಲರನ್ನೂ ಸಹ ಗೋಡನ್ಗೆ ಹಾಕ್ಬಿಟ್ಟಿದ್ರು. ನಮ್ಮನ್ನು ಬೆಳಗ್ಗೆ ಒಂಬತ್ತು ಗಂಟೆ ಹತ್ತು ಗಂಟೆಯಲ್ಲಿ ಗೋಡನ್ಗೆ ಹಾಕಿದ್ದು. ಮತ್ತು ಸಂಜೆ, ಸಂಜೆನೂ ಅಲ್ಲ, ರಾತ್ರಿ ಎಂಟು ಗಂಟೆ ಒಂಬತ್ತು ಗಂಟೆಯಲ್ಲಿ ನಮ್ಮನ್ನು ಹೊರಗಡೆ ಬಿಟ್ಟರು. ಸೊ ಬೆಳಗ್ಗೆಯಿಂದ ಸಂಜೆ ತನಕ ಆ ಗೋಡನ್ನಲ್ಲೇ ಇದ್ವಿ. ಅದು ಪುಟ್ಟ ಪುಟ್ಟ ಮಕ್ಕಳು ಬೇರೆ, ಆಯುಷು ಕೂಡ ಐದು ವರ್ಷ ಆರು ವರ್ಷದ ಹಿಂದೆ ಪುಟ್ಟ ಮಗುನೇ. ಮತ್ತು ನಮ್ಮ ಶೇಷುನೂ ಅಷ್ಟೇ, ಪಾಪ ಚಿಕ್ಕ ಮಗು. ಮತ್ತು ಅಕ್ಕನ ಮಕ್ಕಳು ಅಷ್ಟೇ,
ಪಂಡು, ಚಿಂಟು, ಪ್ರಾರ್ಥನಾ ಇವರು ಕೂಡ ಪುಟ್ಟ ಪುಟ್ಟ ಮಕ್ಕಳು. ಸೊ ಈ ಎಲ್ಲ ಪುಟ್ಟ ಮಕ್ಕಳನ್ನು ಹಾಕೊಂಡು ಬೆಳಗ್ಗೆಯಿಂದ ರಾತ್ರಿ ತನಕ ಗೋಡನಲ್ಲೇ ಇದ್ವಿ. ಸೊ ನನಗಂತೂ ಆ ಟೈಮು ಹಾರಿಬಲ್ ಅನ್ನಿಸ್ಬಿಟ್ಟಿತ್ತು. ಮಧ್ಯದಲ್ಲಿ ಆಗಾಗ ಬಿಸಿಬೇಳೆಭಾತು ಕೂಡ ಕೊಡ್ತಿದ್ರು. ಸೊ ನಮಗೆ ತಿನ್ನಲಿಕ್ಕೇ ಆಗ್ತಿರ್ಲಿಲ್ಲ. ಸುಮಾರು ಒಂದು ಎಂಟು ಗಂಟೆ ಒಂಬತ್ತು ಗಂಟೆಗೆ ಹೊರಗಡೆ ಬಿಟ್ಟರು. ಅಷ್ಟಾಗಿ ನೆನಪಿಲ್ಲ ನನಗೆ. ಸೊ ಮತ್ತೆ ಎರಡು ಗಂಟೆಗೆಲ್ಲ ದರ್ಶನ ಆಯಿತು. ಮತ್ತು ಆ ಸ್ವಾಮಿ ದರ್ಶನ ಮಾಡಿಕೊಂಡು ಮನೆಗೆ ವಾಪಸ್ಸಾದ್ವಿ. ಸೊ ಆ ಸ್ವಾಮಿನ ನೋಡಿದಾಗೆಲ್ಲ ನನಗೆ ಆ ಇನ್ಸಿಡೆಂಟೇ ನೆನಪಾಗುತ್ತೆ. ಸೊ ಇದಿಷ್ಟು ಇವತ್ತಿನ ವ್ಲಾಗ್. I hope ಎಲ್ಲರಿಗೂ ಸಹ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಿದ್ದೀನಿ. ಮತ್ತೊಮ್ಮೆ ಕೇಳ್ತಿದ್ದೀನಿ, ಸೊ ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆಯೋ ವ್ಲಾಗ್ಗೆ ಒಂದು ಲೈಕ್ ಕೊಡಿ, ಮಿಸ್ ಮಾಡದೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಕೂಡ thank you.